ಸೊ ಇನ್ನೂ ಆರ್ಡರ್ ಜಾಸ್ತಿ ಬಂತು, ಇನ್ನೂ ಸಿಕ್ಕಾಪಟ್ಟೆ ಸ್ಪೀಡಾಗಿ ವರ್ಕ್ ಮಾಡ್ತಾ ಇದೆ. ತುಂಬ ಕೆಲಸ ಅದಕ್ಕೆ, ಸಿಕ್ಕಾಪಟ್ಟೆ ಕೆಲಸ ಅದಕ್ಕೆ, ತುಂಬ ವರ್ಕ್ ಮಾಡ್ತಾ ಇದೆ ಮಷೀನು. ಮಷೀನ್ ಫುಲ್ಲು ಸ್ಪೀಡಾಗಿ ವರ್ಕ್ ಮಾಡ್ತಾ ಇದೆ. ಅಯ್ಯೋ, ಇನ್ನೂ ಸಿಕ್ಕಾಪಟ್ಟೆ ಎಷ್ಟು ಡಿಮ್ಯಾಂಡ್ ಇದೆ ಆ ಪ್ರಾಡಕ್ಟ್ಗೆ ಅಂದರೆ, ಹೆವಿ ಡಿಮ್ಯಾಂಡ್ ಮಾರ್ಕೆಟಿಂದ. ಸಿಕ್ಕಾಪಟ್ಟೆ ಫಾಸ್ಟ್, ಹೆವಿ ಫಾಸ್ಟ್ ಓಡ್ತಾ ಇದೆ, ಸಿಕ್ಕಾಪಟ್ಟೆ ಫಾಸ್ಟಾಗಿ ಓಡ್ತಾ ಇದೆ, ತುಂಬ ಫಾಸ್ಟಾಗಿ ಹೋಗ್ತಾ ಇದೆ, ಹೋಗ್ತಾ ಇದೆ, ಹೋಗ್ತಾ ಇದೆ, ಹೋಗ್ತಾ ಇದೆ. ಮಾಡಿ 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 ಪ್ರೊಡಕ್ಷನ್ ಕಮ್ಮಿ ಆಗೋಯ್ತು, ಸ್ವಲ್ಪ ಸ್ಲೋ ಆಯಿತು. ಈ ಸಲ ಪ್ರಾಡಕ್ಟ್ನ ಕೇಳೋರೇ ಇಲ್ಲ, ಅದಕ್ಕೆ ಪ್ರೊಡಕ್ಷನ್ ಸ್ಲೋ ಆಗ್ತಿದೆ. ನಿಧಾನ ನಾರ್ಮಲ್ ಪೇಸಲ್ಲಿ ಮಾಡ್ತಾ ಇದೆ ಅದು ಮಿಷಿನ್ ಪ್ರಿಂಟಿಂಗ್. ಇನ್ನೂ ಜೋರಾಗಿ ವರ್ಕ್ ಆಗ್ತಾ ಇದೆ. ಅಯ್ಯೋ ಮಷೀನು, ಅಯ್ಯೋ ನನ್ನ ಕೈಲಿ ಆಗಲ್ಲ, ನನ್ನ ಕೈಲಿ ಆಗಲ್ಲ ಅಂತ ಮಷೀನ್ ತುಂಬ ಬೇಜಾರಾಗ್ತಾ ಇದೆ. ನನ್ನ ಬಿಟ್ಬಿಡಿ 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 ಅಂತ ತುಂಬ ಸಮಸ್ಯೆ ಆಗ್ತಾ ಇದೆ ಮಷೀನ್ಗೆ. ಮಾಡ್ತಾ ಇದೆ, ಎಲ್ಲಿ ಯಾಕೆ ನಿಂತೋಗ್ಬಿಡ್ತಲ್ಲ ಮಷೀನು. ಮಾಡಿ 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 ಮಷೀನ್ ಬಿದ್ದೇ ಹೋಯ್ತು, ಮುರಿದೋಯ್ತು ಮಷೀನು, ಎಲ್ಲ ಬಿದ್ದೋಗ್ಬಿಡ್ತು. ಅಯ್ಯೋ. ಆದರೆ ಈಗ ಮೆಕ್ಯಾನಿಕ್ ಬರ್ತಾನೆ. ಮೆಕ್ಯಾನಿಕ್ ಬಂದು ಮೆಕ್ಯಾನಿಕ್ಕು ಆ ಮಷೀನ ರೆಡಿ ಮಾಡ್ತಾನೆ. ಒಂದೊಂದೇ ಪಾರ್ಟ್ ರೆಡಿ ಆಗುತ್ತೆ. ಈಗ ಮೊದಲು ಒನ್ ಬೈ ಒನ್ ಪಾರ್ಟ್ ready ಆಗುತ್ತೆ. ಮತ್ತೆ ಮಷಿನ್ ರೆಡಿ ಆಗ್ತಾ ಇದೆ ಈಗ, ಮತ್ತೆ ಮತ್ತೆ ಮಷಿನ್ ರೆಡಿ ಆಗ್ತಾ ಇದೆ. ಎಲ್ಲ ಅಲರ್ಟ್ ಆಗಿರಿ. ಮತ್ತೆ ವಾವ್ ವಾವ್, ಎಂಥ ಒಳ್ಳೆ ಮೆಕ್ಯಾನಿಕ್ ಬಂದಿದ್ದಾನೆ, ಎಷ್ಟು ಚೆನ್ನಾಗಿ ಮಷಿನ್ ರೆಡಿ ಮಾಡ್ತಾ ಇದ್ದಾನೆ. ಅಯ್ಯೋ, ಮಷಿನ್ ಎಲ್ಲ ಪಾರ್ಟ್ಸ್ ಎಲ್ಲ ಮತ್ತೆ ಒನ್ ಬೈ ಒನ್ ಸೇರ್ಕೋತಾ ಇದೆ. ಓ, ಮತ್ತೆ ಕರೆಂಟ್ ಬಂತು, ಮತ್ತೆ ಕರೆಂಟ್ ನಾರ್ಮಲ್ ಸ್ಪೀಡಲ್ಲಿ ವರ್ಕ್ ಆಗ್ತಾ ಇದೆ ಮಷೀನು. ವಾವ್. ಮೆಕ್ಯಾನಿಕ್ ಬಂದ, ಮೆಕ್ಯಾನಿಕ್ ಬಂದು ಒಂದೊಂದೇ ಪಾರ್ಟ್ನ ಬಿಚ್ಚಿ ಬಿಚ್ಚಿ ಸೆಪ್ರೇಟ್ ಮಾಡ್ತಾನೆ. ಈಗ ಒಂದೊಂದೇ ಪಾರ್ಟ್ ಆಚೆ ಬರುತ್ತೆ. ಈಗ ಒಂದೊಂದೇ ಪಾರ್ಟ್ ಒನ್ ಬೈ ಒನ್ ಆಚೆ ಬರುತ್ತೆ. ಈಗ ನೋಡಿ, ಎಲ್ಲ ಬಿಚ್ಚಿ ಬಿಚ್ಚಿ ಆ ವಾಪಸ್ ಕಳಿಸ್ತಾ ಇದ್ದಾನೆ. ಒಂದೊಂದೇ ಪಾರ್ಟ್ ಸೆಪ್ರೇಟಾಗಿ ಹೋಗ್ತಾ ಇದೆ. ಅಯ್ಯೋ ಪಾಪ, ಆ ಮಷಿನ್ ಹತ್ರ ತುಂಬ ಕೆಲಸ ಮಾಡಿಸ್ಕೊಂಡು, ತುಂಬ ದುಡಿಮೆ ಮಾಡಿಸ್ಕೊಂಡು ಆ ಮಷಿನ್ ನೋಡಿ ಎಲ್ಲ ಈಗ ಒಂದೊಂದೇ ಪಾಪ ಬೇಜಾರು ಮಾಡ್ಕೊಂಡು ಹೋಗ್ತಾ ಇದ್ದಾವೆ ಪಾರ್ಟ್ಸ್ ಎಲ್ಲ. ಗುಜರಿಗೆ ಹಾಕಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಆ ಪಾರ್ಟ್ಸ್ ಎಲ್ಲ. ಮಷೀನ್ ಆನ್ ಆಯಿತು, ವರ್ಕ್ ಮಾಡಿ, ವರ್ಕ್ ಮಾಡ್ತಾ ಇದೆ ಮಷೀನು, ವರ್ಕ್ ಮಾಡ್ತಾ ಇದೆ. ಪ್ರೊಡಕ್ಷನ್ ಜಾಸ್ತಿ ಬಂತು, ಸಿಕ್ಕಾಪಟ್ಟೆ ಸ್ಪೀಡಾಗಿ ವರ್ಕ್ ಆಗ್ತಾ ಇದೆ ಮಷೀನು. ಅದ್ರ ಮೇಲೆ ಕಂಫರ್ಟ್ ಮಾಡ್ಕೊ, ಅದ್ರ ಮೇಲೆ ನೀನೇ ಕಂಫರ್ಟ್ ಮಾಡ್ಕೊ, ಅದ್ರ ಮೇಲೆ ನೀನೇ ಕಂಫರ್ಟ್ ಆಗಿ ಇರ್ಬೇಕು ಮಾಡ್ಕೊ. ಸ್ಟಾರ್ಟ್. ಈಗ ಡ್ಯಾನ್ಸ್ ಆಗಿರುತ್ತೆ, ಎಲ್ಲರೂ ಇರ್ತೀರಿ ಡ್ಯಾನ್ಸ್ ಅಲ್ಲಿ, ಎಲ್ಲರೂ ಇದ್ದು ಇದು ಎಂಡ್ ಡ್ಯಾನ್ಸ್ ಎಂಡ್ ಇದು. ಆ ಡ್ಯಾನ್ಸ್ ಮ್ಯೂಸಿಕ್ ಬರುತ್ತೆ, ಅವಾಗ ಡ್ಯಾನ್ಸ್ ಕಂಪೋಸ್ ಮಾಡೋಣಂತೆ. ಎಷ್ಟು ಒಳ್ಳೆ ಕನಸು ಅಂದಾಗ ನಿಧಾನ ಹಿಂಗ್ಬಿಟ್ಟು ಹಿಂಗ್ಬಿಟ್ಟು ಹಿಂಗ್ ಬಂದು ಅಂತ ಹಿಂಗೇನು ನಾಗರ ತಿಂತಾರೆ, ಇಲ್ಲಿ ಕಿತ್ಕೊಂಡ್ಬಿಡು. ಓಕೆ, ಸಿಕ್ತೆ ಕಣ್ರೋ, ಸಿಕ್ತೆ ನೋಡು. ನೀನ್ ಗಟ್ಟಿ ಇಟ್ಕೊಬೇಡ ಕಣ, ಲೂಸ್ ಕಣ. ನಮ್ಮ ಹಂಗೆ ಓಡ್ತಾನೆ, ಹಂಗೆ ಓಡ್ಬೇಕಷ್ಟೇ. ಏನು ಏನು ಕೂಡ ಕೈ ಅವನ ಹೆಸರು ನವೀನ ಅಥವಾ ಹೆಸರು ನೀನು ಹೆಸರು.
ನನ್ನ ಸೀಬೆಕಾಯಲ್ಲಿ.